ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇಡೀ ನಮ್ಮ ವಿಶ್ವವನ್ನು ಕಾಡುತ್ತಿರುವ ಬಹಳ ಪ್ರಮುಖವಾದ ಬಹುವಿಧದ ಅಸ್ವಸ್ಥತೆ ಎಂದರೆ ಅದು ಕ್ಯಾನ್ಸರ್ ಅಂತ ಅನ್ಬೋದು. ಎಲ್ಲ ದೇಶಗಳಲ್ಲೂ, ಮೊದಲೆಲ್ಲ ಮುಂದುವರೆದ ದೇಶಗಳಲ್ಲಿ ಕ್ಯಾನ್ಸರ್ನ ಒಂದು ಅಂಕಿಅಂಶಗಳನ್ನು ನಾವು ನೋಡಿದಾಗ ಹೆಚ್ಚು ಅಂತ ಹೇಳ್ತಾ ಇದ್ವು. ಆದರೆ ಇಂದು ಬರೀ ಮುಂದುವರೆದ ದೇಶ ಮಾತ್ರವಲ್ಲ, ಹಿಂದುಳಿದ ದೇಶಗಳು, ಮುಂದುವರಿಯುತ್ತಿರುವ ದೇಶಗಳು ಎಲ್ಲವರನ್ನೂ ಕಾಡುತ್ತಿರುವ ಒಂದು ಬಹಳ ಪ್ರಮುಖವಾದ ಆರೋಗ್ಯದ ಸಮಸ್ಯೆ, ಅದು ವಯಸ್ಸಾದವರನ್ನು ಕಾಡುವ ಆರೋಗ್ಯದ ಸಮಸ್ಯೆ ಅಂದರೆ ಅದು ಕ್ಯಾನ್ಸರ್ ಅಂತ ನಾವು ಹೇಳ್ಬಹುದು. ಇದಕ್ಕೆ ಕಾರಣಗಳನ್ನು ನಾವು ನೋಡಿದಾಗ ಇಡೀ ಒಂದು ಜಗತ್ತು ಅದು ಗ್ಲೋಬಲ್ ವಿಲೇಜ್ ಅಂತ ಕರಿತೀವಿ. ನಮಗೆ ಜಗತ್ತಿನ ಯಾವ ಮೂಲೆಯಲ್ಲಿರುವ ವಸ್ತುವನ್ನಾದರೂ ನಾವು ಪಡೆಯಬಹುದು, ಯಾವ ಆಹಾರ ಪದಾರ್ಥವನ್ನಾದರೂ ನಾವು ಪಡೆಯಬಹುದು. ಇದರಿಂದ ಏನಾಗ್ತಾ ಇದೆ ಅಂದರೆ ಈ ಗ್ಲೋಬಲೈಸೇಷನ್, ಅರ್ಬನೈಸೇಷನ್ನಿಂದಾಗಿ ನಮ್ಮ ಜೀವನ ಶೈಲಿ ಬದಲಾಗ್ತಾ ಇದೆ, ನಮ್ಮ ಆಹಾರ ಕ್ರಮ ಬದಲಾಗ್ತಿದೆ, ನಮ್ಮ ಹವ್ಯಾಸಗಳು ಬದಲಾಗ್ತಾ ಇದೆ. ಈ ಮೂರು ಪ್ರಮುಖವಾದ ಕಾರಣಗಳು. ಹಾಗಾಗಿ ಇಂದು ಜಗತ್ತನ್ನು ಕಾಡುವ ಸಮಸ್ಯೆ, ಬಹು ಪ್ರಮುಖವಾದ ಸಮಸ್ಯೆ, ಅದು ಆರೋಗ್ಯದ ಸಮಸ್ಯೆ ಅಂದರೆ ಅದು ಕ್ಯಾನ್ಸರ್. ಹಾಗಾದರೆ ಕ್ಯಾನ್ಸರ್ಗೆ ಕಾರಣಗಳು ಹಲವಾರು ಇದೆ. ಅದರಲ್ಲಿ ಕೆಲವು ಸಿಂಪಲ್ ಆಗಿ ನಮ್ಮ ದಿನನಿತ್ಯದಲ್ಲಿ ನಾವು ನೋಡೋ ಅಂಥದ್ದು, ಎಲ್ಲಿ ಸಾಧ್ಯನೋ ಅಲ್ಲಿ ನಾವು ಅದನ್ನು ಅವಾಯ್ಡ್ ಮಾಡಬೇಕು ಅಂತ ಕಾರಣಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಕ್ಯಾನ್ಸರ್ನ ಮೊದಲನೆಯ ರಿಸ್ಕ್ ಫ್ಯಾಕ್ಟರ್ ಏನಂತಂದರೆ ಅದು ವಯಸ್ಸು ಅಂತ ಅನ್ಬೋದು. ಇನ್ಕ್ರೀಸ್ಡ್ ಏಜ್ ಅಂತ ಕರಿತೀವಿ. ಅಂದರೆ ಯಾವ ವ್ಯಕ್ತಿ ವಯಸ್ಸಾಗುತ್ತೆ, 40 ವರ್ಷ ದಾಟುತ್ತೆ, 50 ವರ್ಷ ದಾಟುತ್ತೆ ಅಥವಾ 60 ವರ್ಷ ದಾಟಿದಂತಹ ವ್ಯಕ್ತಿಗಳಿಗೆ ಕ್ಯಾನ್ಸರ್ ಬರುವ ಸಾಧ್ಯತೆಗಳು ಹೆಚ್ಚು. ಹಾಗಾಗಿ ನಮ್ಮ ಒಂದು ವಯಸ್ಸೇ ಇಲ್ಲಿ ಎಲ್ಲೋ ಒಂದು ರಿಸ್ಕ್ ಫ್ಯಾಕ್ಟರು. ಆದರೆ ಅದನ್ನ ನಾವು ಏನು ಮಾಡೋಕ್ಕಾಗಲ್ಲ, ವಯಸ್ಸನ್ನು ನಿಲ್ಸೋಕ್ಕೂ ಆಗಲ್ಲ, ಅದನ್ನ ಪೋಸ್ಟ್ಪೋನ್ಮೆಂಟ್ ಏನು ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೂ ಅವನು ಹುಟ್ಟಿದ ಮೇಲೆ ಮಗುವಾಗಿ ಅವನು ಒಂದು ಹದಿಹರಿಯಕ್ಕೆ ಬಂದು ವಯಸ್ಕನಾಗಿ ಅವನು ವಯಸ್ಸಿನಲ್ಲಿ ಅದರ ಜೊತೆಗೆ ಹೋಗ್ತಾ ಇರೋದ್ರಿಂದ ಅದನ್ನು ನಾವೇನು ಮಾಡೋಕ್ಕಾಗಲ್ಲ. ಆದರೆ ಬೇರೆ ಬೇರೆ ಏನು ಕಾರಣಗಳಿರುತ್ತೆ, ಆದಷ್ಟು ಅದನ್ನು ನಾವು ಕಡಿಮೆ ಮಾಡ್ಕೊಳ್ತಾ ಒಂದು ಒಳ್ಳೆಯ ಆರೋಗ್ಯವನ್ನು ಪಡೆಯೋಕ್ಕೆ ಸಾಧ್ಯ ಇದೆ. ಎರಡನೇದು ಹೈ ಫ್ಯಾಟ್ ಡಯೇಟ್ ಅಂತಾರೆ. ಎಲ್ಲ ಕ್ಯಾನ್ಸರ್ಗಳು ಬೇಕಾದಷ್ಟು 12 ಪ್ರಮುಖ ಕ್ಯಾನ್ಸರ್ಗಳನ್ನ ನಾವು ಲಿಸ್ಟ್ ಮಾಡ್ಬೋದು. ಅದು ಸ್ತನ ಕ್ಯಾನ್ಸರು, ಪ್ರಾಸ್ಟೇಟ್ ಕ್ಯಾನ್ಸರು, ಶ್ವಾಸಕೋಶದ ಕ್ಯಾನ್ಸರು, ಸರ್ವಿಕ್ಸ್ ಕ್ಯಾನ್ಸರ್ ಆಗಿರ್ಬೋದು, ಅಥವಾ ಚರ್ಮದ್ದು ಆಗಿರ್ಬೋದು, ಲುಕಿಮಿಯಾಗಳು, ಕಿಡ್ನಿಯಲ್ಲಿ ಉಂಟಾಗುವಂಥದ್ದು, ಪ್ಯಾನ್ಕ್ರಿಯಾಟಿಕ್ ಕ್ಯಾನ್ಸರ್, ಈ ಥರದ್ದು ಬೇಕಾದಷ್ಟು ಮೇಜರ್ ಕ್ಯಾನ್ಸರ್ಗಳು ಇವೆಲ್ಲ ನಾನು ಏನು ಹೇಳಿದೆ. ಎಲ್ಲದರಲ್ಲೂ ಒಂದು ಪ್ರಮುಖವಾದ ಅಂಶನ ವೈದ್ಯರು ಹೇಳ್ತಾರೆ, ಕ್ಯಾನ್ಸರ್ ಬರೋಕ್ಕೆ ಮೂಲ ಕಾರಣ ನಮ್ಮ ಆಹಾರದಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಇದ್ದಾಗ ಅದು ಒಂದು ಪ್ರಮುಖ ಕಾರಣವಾಗುತ್ತೆ. ಹೈ ಕ್ಯಾಲರಿ ಡಯೆಟ್, ನಮ್ಮ ಸೇವಿಸುವ ಆಹಾರದಲ್ಲಿ ಕ್ಯಾಲೋರಿ ತುಂಬ ಜಾಸ್ತಿ ಇರುತ್ತೆ, ಫ್ಯಾಟ್ ಜಾಸ್ತಿ ಇರುತ್ತೆ, ಇದರ ಜೊತೆಗೆ ಬೇಕಾದಷ್ಟು ರಾಸಾಯನಿಕಗಳಿರುತ್ತೆ, high salt, high sugar, high fat. ಇಂಥ ಆಹಾರವನ್ನು ಯಾರು ಸೇವಿಸ್ತಾರೋ ಅವನಿಗೆ ಒಂದು ಮಧುಮೇಹ ಮತ್ತು ಬೊಜ್ಜುತನ ಮುಖ್ಯವಾಗಿ ಬರೋ ಅಂಥದ್ದು. ಹಾಗಾಗಿ ಹೈ ಫ್ಯಾಟ್ ಡಯೆಟ್ ಎಲ್ಲಿರುತ್ತೆ ಅಂಥವರಿಗೆ ಕ್ಯಾನ್ಸರ್ ರಿಸ್ಕ್, ಅಂದರೆ ಕ್ಯಾನ್ಸರ್ ಬಂದೇ ಬರುತ್ತೆ ಅಂತ ಅರ್ಥ ಅಲ್ಲ, ಕ್ಯಾನ್ಸರ್ಗೆ ತುತ್ತಾಗುವ ಸಾಧ್ಯತೆಗಳು ಬೇರೆಯವರಿಗೆ ಹೋಲಿಸಿದ್ರೆ ಹೆಚ್ಚು ಅಂತ ನಾವು ಹೇಳ್ಬೋದು. ಅಂದರೆ ಇಲ್ಲಿ ವಯಸ್ಸು ಮೊದಲನೇದು, ಎರಡನೇದು ಹೈ ಕ್ಯಾಲೋರಿ ಡಯೇಟ್, ಅಂದರೆ ಕ್ಯಾಲೋರಿ ತುಂಬ ಹೆಚ್ಚಿರೋಂಥ ಆಹಾರ ಸೇವನೆ ಎಲ್ಲಿರುತ್ತೆ ಅಲ್ಲಿ ರಿಸ್ಕ್ ಸಹ ಇರುತ್ತೆ. ನಂತರ ಮುಖ್ಯವಾದದ್ದು ಧೂಮಪಾನ, ಮದ್ಯಪಾನ. ಧೂಮಪಾನಿಗಳಲ್ಲಿ ಈಗ ನಾವು ಲಂಗ್ ಕ್ಯಾನ್ಸರ್ ರೋಗಿಗಳನ್ನು ನಾವು ನೋಡಿದಾಗ ತುಂಬ ಜನಕ್ಕೆ ಅವರು ಧೂಮಪಾನಿಗಳಾಗಿರ್ತಾರೆ. ಅದು ಆಕ್ಟಿವ್ ಆಗ್ಬೋದು, ಪ್ಯಾಸಿವ್ ಆಗ್ಬೋದು. ಆಕ್ಟಿವ್ ಅಂದರೆ ಅವರೇ ಧೂಮಪಾನಿಗಳು, ಪ್ಯಾಸಿವ್ ಅಂದರೆ ಅವರ ಜೊತೆಯಲ್ಲಿರುವಂಥವರು. ಅವರೂ ಸಹ ಅವರಿಗೆ ಗೊತ್ತಿಲ್ಲದಂತೆ ಆ ಒಂದು ವಾತಾವರಣದಲ್ಲಿ ಆ ರಾಸಾಯನಿಕಗಳನ್ನು ಅವರು ಉಸಿರಾಡೋದ್ರಿಂದ ಅವರ DNAಲ್ಲೂ ಸಹ ಬದಲಾವಣೆ ಉಂಟಾಗಿ ಕ್ಯಾನ್ಸರ್ಗೆ ತುತ್ತಾಗುವ ಸಾಧ್ಯತೆ ಇದೆ. ಆದರೆ ಅವರೇ ಧೂಮಪಾನಿಗಳಾಗಿದ್ದರೆ ಸಾಧ್ಯತೆ ಜಾಸ್ತಿ, ಅವರ ಜೊತೆಯಲ್ಲಿದ್ದವರಿಗೆ ಸಾಧ್ಯತೆ ಕಡಿಮೆ. ಆದರೂ ಸಾಧ್ಯತೆಗಳನ್ನು ನಾವು ತಳ್ಳು ಹಾಕುವಂತಿಲ್ಲ. ಅದೇ ರೀತಿ ಆಲ್ಕೋಹಾಲ್ ಸೇವನೆಯಿಂದನೂ ಸಹ ಅತಿಯಾದ ಆಲ್ಕೋಹಾಲ್ ಸೇವನೆಯಿಂದ ಲಿವರ್ ಡ್ಯಾಮೇಜ್ ಆಗ್ಬೋದು, ಲಿವರ್ ಸಿರೋಸಿಸ್ ಆಗ್ಬೋದು. ಅದೇ ರೀತಿ ಪ್ಯಾನ್ಕ್ರಿಯಾ ಡ್ಯಾಮೇಜ್ ಆಗಿ ಪ್ಯಾನ್ಕ್ರಿಯಾದ್ದು ಸಿರೋಸಿಸ್ ಆಗಿ ಅದು ಕ್ಯಾನ್ಸರ್ ಉಂಟಾಗುವ ಸಾಧ್ಯತೆಯೂ ಸಹ ನಾವು ನೋಡಬಹುದು. ಇದರ ಜೊತೆಗೆ ನಾವು ಹೊರಗಡೆ ಸೇವಿಸುವ ಆಹಾರಗಳನ್ನು ಪ್ರಮುಖವಾಗಿ ನಾವು ಹೇಳ್ಬೋದು. ಅದರಲ್ಲಿ ಕಾರ್ಸಿನೋಜೆನ್ ಅಂತ ಅಂತೀವಿ ನಾವು. ಏನು ಯಾವುದು ಕ್ಯಾನ್ಸರ್ನ ಉಂಟು ಮಾಡುತ್ತೆ ಅಂತಹ ಕಾಯಕಗಳನ್ನು ನಾವು ಕಾರ್ಸಿನೋಜೆನ್ ಅಥವಾ ಕ್ಯಾನ್ಸರ್ ಕಾರಕಗಳು ಅಂತ ಕರಿತೀವಿ. ಅದನ್ನು ನಾಲ್ಕು ವಿಧವಾಗಿ ನಾವು ವಿಂಗಡಣೆ ಮಾಡಿದ್ದೀವಿ. ಮುಖ್ಯವಾಗಿ ಮೊದಲನೇದಾಗಿ ಫಿಸಿಕಲ್ ಕಾರ್ಸಿನೋಜೆನ್, ಭೌತಿಕ ಕಾರ್ಸಿನೋಜೆನ್ಗಳು, ರಾಸಾಯನಿಕ ಕಾರ್ಸಿನೋಜೆನ್ಗಳು, ಜೈವಿಕ ಕಾರ್ಸಿನೋಜೆನ್ಗಳು ಮತ್ತು ನಮ್ಮ ಲೈಫ್ ಸ್ಟೈಲ್ ಬಗ್ಗೆ ನಾನು ಕೆಲವೊಂದು ಹೇಳಿದೆ ಆಲ್ರೆಡಿ. ಈಗ ಭೌತಿಕ ಕಾರ್ಸಿನೋಜನ್ಗಳಂದರೆ ಬೇಕಾದಷ್ಟು ರೇಸ್ಗಳು, ಅತಿ ನೇರಳೆ ಕಿರಣ, ಹೊರಗಡೆ ಬಿಸಿಲಿನಲ್ಲಿ ತುಂಬ ಎಕ್ಸ್ಪೋಸ್ ಆಗೋಂಥದ್ದು, ಸನ್ಸ್ಕ್ರೀನ್ ಬಳಸದೇ ಇರೋ ಅಂಥದ್ದು, ನಮ್ಮ ಚರ್ಮವನ್ನು ಕಾಪಾಡ್ಕೊಳ್ಳದೇ ಇರೋ ಅಂಥದ್ದು, ಅಥವಾ UV light ಅದ್ರ ಜೊತೆಗೆ ಎಕ್ಸ್ರೇಗಳಿಗೆ ಪದೇ ಪದೇ ಎಕ್ಸ್ರೇಗೆ ನಾವು ನಮ್ಮನ್ನು ಒಳಪಡಿಸ್ಕೊಳ್ಳೋದು. ಇದರ ಜೊತೆಯಲ್ಲಿ ಪ್ರೋಟಾನ್, ನ್ಯೂಟ್ರಾನ್, ಗಾಮಾ, ಬೇರೆ ಬೇರೆ ಥರದ ರೇಸ್ಗಳು ಮುಖ್ಯವಾಗಿ ಇವುಗಳಿಗೆ ನಾವು ಒಳಪಟ್ಟರೆ ನಮ್ಮ DNAಯಲ್ಲಿ ಮ್ಯೂಟೇಷನ್ ಉಂಟಾಗಿ ಅದರಿಂದ ನಮಗೆ ಕ್ಯಾನ್ಸರ್ ಬರುವ ಸಾಧ್ಯತೆ ಇದೆ ಅಂತ ವಿಜ್ಞಾನಿಗಳು ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ಎಲ್ಲೆಲ್ಲಿ ಸಾಧ್ಯನೋ ಅಲ್ಲಿ ನಾವು ಬಹಳ ಒಂದು ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಇದರ ಜೊತೆಯಲ್ಲಿ ಕೆಲವೊಂದು ವಸ್ತುಗಳು ಅಂದರೆ ಅದಕ್ಕೆ ಯಾವುದೇ ರೀತಿಯ ರಾಸಾಯನಿಕ ಗುಣಗಳು ಇಲ್ಲ. ಆಸ್ಬೆಸ್ಟಾಸ್ ಅಂತ ಒಂದು ನಾವು ತಗೊಳ್ಳೋದಾದರೆ ಅದಕ್ಕೆ ರಾಸಾಯನಿಕ ಕೆಮಿಕಲ್ ರಿಯಾಕ್ಷನ್ ಆಗಲ್ಲ. ಆದರೆ ಅದು ನಮ್ಮ ದೇಹವನ್ನು ಪ್ರವೇಶ ಮಾಡಿದಾಗ ದೇಹದಲ್ಲಿ ಇರಿಟೇಷನ್ ಶುರು ಮಾಡುತ್ತೆ. ಇರಿಟೇಷನ್ನು ಬಹಳ ದೀರ್ಘಕಾಲ ಆದಾಗ ಅದು ನಮ್ಮ ಆರೋಗ್ಯಕರವಾದ ಜೀವಕೋಶಗಳನ್ನು ಕ್ಯಾನ್ಸರ್ ಜೀವಕೋಶಗಳನ್ನಾಗಿ ಅದು ಮಾರ್ಪಾಡು ಮಾಡುತ್ತೆ. ಹಾಗಾಗಿ ಕೆಲವೊಂದು ಇಂಪ್ಲಾಂಟ್ಸ್ಗಳು ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿರ್ಬೋದು, ಬ್ರೆಸ್ಟ್ ಎನ್ಲಾರ್ಜ್ಮೆಂಟ್ಗೋಸ್ಕರ ಇಂಪ್ಲಾಂಟ್ಗಳನ್ನು ಬಳಸೋದೇ ಆಗಲಿ ರೂಪದರ್ಶಿಯರು ಬಳಸ್ತಾರೆ. ಅದು ಅಂದರೆ ಅವ್ರಿಗೆ ಅದರಿಂದ ಒಂದು ಅವರ ಜೀವನವೇ ಅದರಲ್ಲಿರುತ್ತೆ. ಹಾಗಾಗಿ ಆದರೆ ಜನಸಾಮಾನ್ಯರು ಸಹ ಇದರ ಮೊರೆಗೆ ಒಳಗಾಗ್ತಿರೋದು ನಿಜವಾಗ್ಲೂ ಒಂದು ವಿಷಾದಾಯಕವಾದ ಸಂಗತಿ ಅಂತ ಅನ್ಬೋದು. ಇದರ ಜೊತೆಗೆ ಅತಿಯಾದ ಒಂದು ಕಾಸ್ಮೆಟಿಕ್ಸ್ಗಳ ಬಳಕೆ, ಅದು ಸಹ ಎಲ್ಲೋ ಒಂದು ಇರಿಟೇಷನ್ನ ಜಾಸ್ತಿ ಮಾಡೋದ್ರಿಂದ ಅವರು ಮುಂದಿನ ದಿನದಲ್ಲಿ ಕ್ಯಾನ್ಸರ್ಗೆ ತುತ್ತಾಗುವ ಸಾಧ್ಯತೆ ಇದೆ. ಆಮೇಲೆ ಕೆಲವೊಂದು ದೇಹದಲ್ಲಿ ಇಂಪ್ಲಾಂಟ್ಸ್ಗಳನ್ನು ಹಾಕೊಳ್ಳೋದ್ರಿಂದನೂ ಇರಿಟೇಷನ್ ಉಂಟಾಗಬಹುದಾದ ಸಾಧ್ಯತೆ. ಇದು ಭೌತಿಕ ಕಾರ್ಸಿನೋಜನ್ ಆದರೆ ರಾಸಾಯನಿಕ ಕಾರ್ಸಿನೋಜನ್ಗಳು ಪ್ರತಿದಿನ ನಾವು ಏನೇನು ಬಳಸ್ತೀವಿ ಎಲ್ಲದರಲ್ಲೂ ರಾಸಾಯನಿಕ ಕಾರ್ಸಿನೋಜನ್ಗಳಿದೆ. ಅದರಲ್ಲಿ ಕಲರಿಂಗ್ ಏಜೆಂಟು, ಫುಡ್ ಅಡಿಟಿವ್ಸು, ಅದರ ಜೊತೆಗೆ ಪ್ರಿಸರ್ವೇಟಿವ್ಗಳು ಮತ್ತು ಕೆಲವೊಂದು ಕೀಟನಾಶಕಗಳು, ಕ್ರಿಮಿನಾಶಕಗಳು, ಈ ಥರದ್ದೆಲ್ಲ ಇದೆಯಲ್ಲ, ಇದು ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿಲ್ಲದಂತೆ ನಮ್ಮ ಆಹಾರದಲ್ಲಿ, ನಮ್ಮ ನೀರಿನಲ್ಲಿ ಸೇರ್ಕೊಂಡು ನಮ್ಮ ದೇಹವನ್ನು ಪ್ರವೇಶ ಮಾಡಿ ನಮ್ಮ DNAಯಲ್ಲಿ ರೂಪಾಂತರ ಉಂಟು ಮಾಡೋದ್ರಿಂದ ಅದು ಸಹ ಕಾರ್ಸಿನೋಜನ್ಗಳಾಗಿ ನಮಗೆ ಕ್ಯಾನ್ಸರ್ನ ಉಂಟು ಮಾಡುವಂಥ ಸಾಧ್ಯತೆ ಇದೆ. ಇದರ ಜೊತೆಯಲ್ಲಿ ನಿಮಗೆಲ್ಲ ಗೊತ್ತಿದೆ, ಇತ್ತೀಚಿನ ದಿನದಲ್ಲಿ ಅತಿ ಹೆಚ್ಚು ಪ್ಲಾಸ್ಟಿಕ್ನ ನಾವು ಬಳಸ್ತೀವಿ. ಪ್ಲಾಸ್ಟಿಕ್ ಬಿಡುಗಡೆ ಮಾಡುವ ಡಯಾಕ್ಸಿನ್ ಆಗ್ಬೋದು, ಥ್ಯಾಲೇಟ್ ಆಗ್ಬೋದು, ಬಿಸ್ಫಿನಾಲ್ ಆಗ್ಬೋದು, ಇವುಗಳು ಸಹ ಕಾರ್ಸಿನೋಜನ್ಗಳಾಗಿರೋದ್ರಿಂದ ಹೆಚ್ಚು ಹೆಚ್ಚು ಕ್ಯಾನ್ಸರ್ಗೆ ಜನ ಏನಕ್ಕೆ ತುತ್ತಾಗ್ತಿದ್ದಾರೆ ಅಂದರೆ ಅದು ಬದಲಾದ ಅವರ ಒಂದು ಪದ್ಧತಿಯಿಂದ. ಪ್ಲಾಸ್ಟಿಕ್ ಬಾಟಲಲ್ಲಿ ಕಾರಲ್ಲಿ ನೀರಿಟ್ಟಿರ್ತಾರೆ, ಅದನ್ನು ಕುಡಿಯೋಂಥದ್ದು, ಸ್ಕೂಟರಲ್ಲಿ ನೀರು ಇಟ್ಟಿರ್ತಾರೆ, ಅದು ಬಿಸಿಯಾದಾಗ ಏನಾಗುತ್ತೆ, ಈ ಎಲ್ಲ ರಾಸಾಯನಿಕಗಳು ನೀರಿನೊಂದಿಗೆ ಸೇರಿಕೊಂಡು ನಾವು ಅದನ್ನ ಸೇವನೆ ಮಾಡಿದಾಗ ನಮ್ಮ ದೇಹಕ್ಕೂ ಸಹ ಅದು ಸೇರ್ಪಡೆ ಆಗುತ್ತೆ. ಹಾಗಾಗಿ ಇದು ಒಂದು ಪ್ರಮುಖ ಕಾರಣ ಅಂತ ಹೇಳ್ಬೋದು. ಇನ್ನು ಜೈವಿಕ ಕಾರ್ಸಿನೋಜನ್ ಅಂತ ನಾನು ಹೇಳೋದಾದ್ರೆ ಇದು ನಮಗೆ ವೈರಸ್ಗಳಿಂದ ಉಂಟಾಗುವಂತಹ ಕಾರ್ಸಿನೋಜನ್. ಅದರಲ್ಲೂ ಮನುಷ್ಯನಿಗೆ ಅತ್ಯಂತ ಪ್ರಮುಖವಾಗಿ ಮನುಷ್ಯನನ್ನು ಕಾಡುವ ಈ ಒಂದು ಜೈವಿಕ ಕಾರ್ಸಿನೋಜನ್ ಅಂದರೆ DNA virus ಅಂತ ಕರಿತೀವಿ. ಅದರಲ್ಲಿ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ ಒಂದು ವೈರಸ್ ಇದೆ. ಅದು ಮನುಷ್ಯನಲ್ಲಿ ಒಂದು ಕ್ಯಾನ್ಸರ್ ಉಂಟು ಮಾಡೋದು. ಅದರಲ್ಲೂ ಸರ್ವಿಕ್ಸ್ ಕ್ಯಾನ್ಸರ್ ಅಂತ ನಾವೇನು ಹೇಳ್ತೀವಿ, ಸರ್ವಿಕ್ಸ್ ಕ್ಯಾನ್ಸರ್ನ ಉಂಟು ಮಾಡೋದು ಹ್ಯೂಮನ್ ಪ್ಯಾಪಿಲೋಮಾ ವೈರಸ್. ಈ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ನ ಬೇಕಾದಷ್ಟು ವರ್ಗಗಳಿದೆ. ಅದರಲ್ಲಿ 6 ಮತ್ತು 11 ಇದು ಜೆನೈಟಲ್ ವಾಟ್ಸ್ ಅಂತ ಒಂಥರ ಗಂಟುಗಳ ಥರ ಜೆನೈಟಲ್ ಜನನೇಂದ್ರಿಯಗಳ ಸುತ್ತ ಉಂಟು ಮಾಡುತ್ತೆ. ಇದರ ಬೇರೆ ಬೇರೆ ಅದು ಸ್ಟ್ರೈನ್ಗಳೇನಿದೆ ಅದು ಗಂಟಲಿನ ಒಂದು ಕ್ಯಾನ್ಸರ್ ಉಂಟು ಮಾಡುತ್ತೆ. ಜೆನೈಟಲ್ ರೀಜನಲ್ಲಿ ಸರ್ವಿಕ್ಸ್ ಕ್ಯಾನ್ಸರ್, ಗರ್ಭಕಂಠದ ಕ್ಯಾನ್ಸರ್ ಉಂಟು ಮಾಡುತ್ತೆ. ಗಂಡಸರಲ್ಲಿ ಪೆನ್ನಿಸ್ ಇಲ್ಲೂ ಕ್ಯಾನ್ಸರ್ ಉಂಟಾಗಬಹುದು, ಅಥವಾ ವೆಜೈನಲ್ ರೀಜನಲ್ಲಿ ಕ್ಯಾನ್ಸರ್ ಉಂಟಾಗುವಂಥದ್ದು. ಈ ಥರದ ಬೇಕಾದಷ್ಟು ಕ್ಯಾನ್ಸರ್ಗಳಿಗೆ ಮೂಲ ಕಾರಣ, ಅದರಲ್ಲೂ ಮುಖ್ಯವಾಗಿ ಸರ್ವಿಕ್ಸ್ಗೆ ಮೂಲ ಕಾರಣ ಈ ಬ್ಯಾಕ್ಟೀರಿಯಾದ ಒಂದು ಇನ್ಫೆಕ್ಷನ್, ಸೋಂಕು ಅಂತ ಅನ್ಬೋದು. ಅದರಲ್ಲಿ ಮುಖ್ಯವಾಗಿ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ ನಾನು ಏನು ಹೇಳಿದೆ, ಈ ವೈರಸ್ನಿಂದ ಉಂಟಾಗುವ ಸೋಂಕಿನಿಂದ ಮುಂದಿನ ದಿನದಲ್ಲಿ ಕ್ಯಾನ್ಸರ್ ಉಂಟಾಗುವ ಎಲ್ಲ ಸಾಧ್ಯತೆಗಳು ಇದೆ. ಇದರ ಹೊರತಾಗಿ ಎಫ್ಲಾಟಾಕ್ಸಿನ್ ಅನ್ನುವ ಒಂದು ವಿಷ, ಇದು ಯಾವುದ್ರಲ್ಲಿರುತ್ತೆ ಅಂದರೆ ಮುಖ್ಯವಾಗಿ ಒಂದು ನಮ್ಮ ಕಡಲೆಕಾಯಿ, ಜೋಳ ಅಥವಾ ಈರುಳ್ಳಿ, ಇಲ್ಲೆಲ್ಲ ಈರುಳ್ಳಿ ಮೇಲೆ ನೀವು ನೋಡಿರ್ಬೋದು ಕಪ್ಪು ಕಪ್ಪುದು ಒಂದು ಬೂಸ್ಟ್ ಅಂತ ನಾವು ಕರಿತೀವಿ, ಫಂಗಸ್ ಅದು. ಆದರೆ ಅದೇ ಥರದವು ಎಫ್ಲಾಟಾಕ್ಸಿನ್ ಅಂತ ಆಸ್ಪರ್ಜಿಲ್ಲಸ್ ಅನ್ನುವ ಒಂದು ಫಂಗೈಯಿಂದ ಬಿಡುಗಡೆ ಮಾಡುವ ವಿಷ ಇದು ಎಫ್ಲಾಟಾಕ್ಸಿನ್ ಅನ್ನುವ ವಿಷ. ಇದು ಬ್ರೆಡ್ಡಲ್ಲೂ ಕೆಲವು ಸಲ ಇರುತ್ತೆ. ಇದರ ಜೊತೆ ಜೋಳದಲ್ಲಿ ಅಥವಾ ಕಡಲೆಕಾಯಿ ಬೀಜದಲ್ಲಿ ಒಂಥರ ಇದು ಯೆಲ್ಲೋ ಅಥವಾ ಹಳದಿ ಮತ್ತು ಹಸಿರು ಬಣ್ಣದ ಒಂದು ಬೂಸ್ಟ್ ಅಂತಲೇ ನಾವು ಹೇಳ್ಬೋದು. ಅದು ಫಂಗಸ್ ಅಂತ ನಾವು ಅಂತೀವಿ, ಫಂಗಸ್ ಅದು. ಅದರ ಸೇವನೆ ಗೊತ್ತಿಲ್ಲದೆ ಅದನ್ನು ನಾವು ಅದನ್ನು ಗಮನಿಸದೆ ಅದನ್ನು ಶುಚಿ ಮಾಡದೆ ಸೇವನೆ ಮಾಡಿದಾಗ ಲಿವರ್ ಕ್ಯಾನ್ಸರು, ಪ್ಯಾನ್ಕ್ರಿಯಾಟಿಕ್ ಕ್ಯಾನ್ಸರು ಮತ್ತು ನಮ್ಮ ಕೊಲಾನಲ್ಲಿ ಕ್ಯಾನ್ಸರ್ ಉಂಟಾಗುವ ಸಾಧ್ಯತೆಯೂ, ಅಂದರೆ ಹೊಟ್ಟೆಗೆ ಸಂಬಂಧಿಸಿದಂತಹ ತೊಂದರೆಗಳು ಮುಖ್ಯವಾಗಿ ನಾವು ನೋಡ್ತೀವಿ. ಇದರ ಜೊತೆಲಿ ಗುಟ್ಕಾ ಅಗಿಯೋದೇ ಆಗಲಿ, ಹೊಗೆ ಸೊಪ್ಪನ್ನ ಅಗಿಯೋದೇ ಆಗಲಿ, ಪಾನ್ನ ತಿನ್ನೋದೇ ಆಗಲಿ, ಇದೂ ಸಹ ಕ್ಯಾನ್ಸರ್. ಅದು ಬಾಯಿಯ ಕ್ಯಾನ್ಸರು, ಗಂಟಲಿನ ಕ್ಯಾನ್ಸರ್ಗೆ ಮೂಲ ಅಂತ ಆಲ್ರೆಡಿ ನಮಗೆಲ್ಲ ಗೊತ್ತಿದೆ. ಗೊತ್ತಿದ್ರೂ ಸಹ ಜನ ಇನ್ನೂ ಸಹ ಅದರ ಬಗ್ಗೆ ಒಂದು ಎಚ್ಚರಿಕೆಯನ್ನು ಅವರು ವಹಿಸ್ಕೊಂತ ಇಲ್ಲ. ಇದರ ಜೊತೆಯಲ್ಲಿ ಅತಿಯಾಗಿ ಸೂರ್ಯನ ಬೆಳಕಿಗೆ ನಮ್ಮನ್ನು ನಾವು ಒಡ್ಡಿದಾಗ ಸಹ ಕ್ಯಾನ್ಸರ್ ಬರುವ ಸಾಧ್ಯತೆ ಇದೆ. ಇದರ ಜೊತೆಯಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಈ ಕಾಶ್ಮೀರ ಅಂತ ಪ್ರದೇಶಗಳಲ್ಲಿ ಹಿಮಾಚ್ಛಾದಿತ ಪ್ರದೇಶಗಳು, ಚಳಿ ತಡೆಯೋಕ್ಕಾಗಲ್ಲ. ಅವರೇನು ಮಾಡ್ತಾರೆ, ಬೆಂಕಿಯ ಉಂಡೆಗಳನ್ನು ಅವರು ಒಂದು ಮಡ್ ಪಾಟ್ಗಳಲ್ಲಿ ಇಟ್ಕೊಂಡು ಅವು ಸುತ್ತ ಅದು ಮೈ ಬಿಸಿ ಆಗಬೇಕು, ದೇಹದ ಶಾಖ ಕಾಪಾಡ್ಕೊಳ್ಳೋಕ್ಕೋಸ್ಕರ ಒಂದು ದಪ್ಪನಾದ ಒಂದು ಕಂಬಳಿಗಳನ್ನು ದೇಹಕ್ಕೆ ಸುತ್ತಕೊಂಡು ಅವರು ಬಿಸಿ ಮಾಡ್ಕೊಂತಾರೆ. ಇಂಥ ಸಂದರ್ಭದಲ್ಲಿ ಈ ಬೆಂಕಿಯ ಉಂಡೆಯಿಂದ ಬಂದಂತಹ ಬಿಸಿಯಿಂದಾಗಿ ಅವರ ಕಾಲು, ತೊಡೆಯ ಭಾಗ, ಹೊಟ್ಟೆಯ ಭಾಗ ಇಲ್ಲಿ ಬರ್ನ್ಗಳಾಗುತ್ತೆ. ಅದನ್ನ ಕ್ಯಾಂಗ್ರಿ ಬರ್ನ್ ಅಂತ ಕರಿತೀವಿ. ಈ ಕ್ಯಾಂಗ್ರಿ ಬರ್ನ್ ಆದಂಥ ಸಂದರ್ಭದಲ್ಲೂ ಮುಂದಿನ ದಿನದಲ್ಲಿ ಅದು ನಮ್ಮ ಚರ್ಮದ ಕ್ಯಾನ್ಸರ್ ಉಂಟು ಮಾಡುವ ಎಲ್ಲ ಸಾಧ್ಯತೆಗಳನ್ನು ನಾವು ನೋಡಬಹುದು. ಸಾಮಾನ್ಯವಾಗಿ ನಾವು ಅತಿ ಹೆಚ್ಚು ಸಕ್ಕರೆ ಅಥವಾ ಉಪ್ಪು ಅಥವಾ ಎಣ್ಣೆಯ ಪದಾರ್ಥಗಳನ್ನು ಸತತವಾಗಿ ಬಳಸುತ್ತಾ ಬಂದರೂ ಸಹ ಎಲ್ಲೋ ಒಂದು ಕಡೆ ಇದು ನಮಗೆ ಕ್ಯಾನ್ಸರ್ ಉಂಟು ಮಾಡುವ ಸಾಧ್ಯತೆಗಳನ್ನು ವಿಜ್ಞಾನಿಗಳು ಹಲವಾರು ಸಂಶೋಧನೆಗಳ ಮುಖಾಂತರ ಸ್ಪಷ್ಟಪಡಿಸಿದ್ದಾರೆ. ಭಾರತ ಬಿಟ್ಟು ಬೇರೆ ದೇಶಗಳನ್ನು ನಾವು ನೋಡಿದಾಗ ಕೆಲವೊಂದು ದೇಶಗಳು ಸಂಪೂರ್ಣವಾಗಿ ಸಮುದ್ರದಿಂದನೇ ಸುತ್ತುವರೆದಿರುತ್ತೆ. ಅಲ್ಲಿ ಯಾವುದೇ ರೀತಿ ಬೆಳೆ ಬೆಳೆಯೋಕ್ಕೆ ಆಗೋದಿಲ್ಲ. ಅಂತಹ ಕಡೆ ಏನು ಮಾಡ್ತಾರೆ ಅವರು, ಕೆಲವೊಂದು ಬೆಳೆಗಳನ್ನು ಅವರು ಬೆಳೆದಾಗ ಅದನ್ನು ಉಪ್ಪಿನಲ್ಲಿ ಅದನ್ನು ಬಹಳ ದಿನ ಪ್ರಿಸರ್ವ್ ಮಾಡ್ತಾರೆ. ಈ ತರಕಾರಿಗಳಾಗಿರ್ಬೋದು, ನಮ್ಮಲ್ಲಿ ಸಾಮಾನ್ಯ ಉಪ್ಪಿನಕಾಯಿನ ನಾವು ಮಾಡ್ತೀವಿ. ಆದರೆ ಬೇರೆ ಬೇರೆ ದೇಶಗಳಲ್ಲಿ ಈ ಬರೀ ತರಕಾರಿಗಳನ್ನು ಉಪ್ಪಿನಲ್ಲಿ ನೆನೆಸಿಟ್ಟು ಅದನ್ನು ಪ್ರಿಸರ್ವ್ ಮಾಡೋದೇ ಆಗಲಿ, ಬೇಕಾದಷ್ಟು ಬೇರೆ ಬೇರೆ ಥರ ಶೇಖರಣಾ ವಿಧಾನಗಳಿರುತ್ತೆ. ಹೀಗೆ ಶೇಖರಿಸಿದಂತಹ ತರಕಾರಿಗಳನ್ನು ತಿನ್ನುವ ಸಂದರ್ಭದಲ್ಲೂ ಸಹ ಅಂತಹ ವ್ಯಕ್ತಿಗಳಿಗೆ ಅವರ ಹೊಟ್ಟೆಯಲ್ಲಿ ಕ್ಯಾನ್ಸರ್ ಉಂಟಾಗುವ ಸಾಧ್ಯತೆಗಳು ಹೆಚ್ಚು ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಹಾಗಾಗಿ ಇದೆಲ್ಲ ಪ್ರತಿನಿತ್ಯ ನಾವು ನೋಡೋ ಅಂಥದ್ದೇ. ಎಲ್ಲೆಲ್ಲಿ ಸಾಧ್ಯನೋ ಅಲ್ಲಿ ಈಗ ನಾನು ಏನೇನು ವಿಚಾರಗಳನ್ನು ನಿಮ್ಮ ಜೊತೆ ಚರ್ಚೆ ಮಾಡಿದ್ದೀನಿ, ಅವುಗಳ ಕಡೆ ಎಲ್ಲೋ ಒಂದು ಕಡೆ ಗಮನ ಹರಿಸಿ ಮತ್ತು ಆದಷ್ಟು ಅವುಗಳನ್ನು ನಾವು ಕಡಿಮೆ ಮಾಡ್ಕೊತಾ ಬಂದರೆ ನಮಗೆ ನಮ್ಮ ಕೈಲಾಗುವಂತಹ ಒಂದು ನಿರ್ವಹಣೆ ವಿಧಾನ ಆಗ್ಬೋದು, ಅದರ ಒಂದು ಕ್ರಮ, ಅದು ಬರದಿದ್ದ ಹಾಗೆ ತಡೆಗಟ್ಟುವ ಕ್ರಮವನ್ನು ನಾವು ಅನುಸರಿಸ್ಬೋದು. ಇದರ ಹೊರತಾಗಿ ನಮಗೆ ಗೊತ್ತಾಗದೆ ಹಲವಾರು ರಾಸಾಯನಿಕಗಳಿಗೆ ನಾವು ಒಳಪಟ್ಟು ನಮ್ಮ DNAಲಿ ಬದಲಾವಣೆ ಉಂಟಾದಾಗಲೂ ಸಹ ಕ್ಯಾನ್ಸರ್ ಬರುತ್ತೆ. ಆದರೆ ಕ್ಯಾನ್ಸರ್ ಬರದಿದ್ದ ಹಾಗೆ ಕೆಲವೊಂದು ಮಾರ್ಗೋಪಾಯಗಳನ್ನು ನಾವು ಮಾಡ್ಬೋದು. ಇದನ್ನು ಮಾಡೋದ್ರಿಂದ ಒಂದು 80% ಏನು ಕ್ಯಾನ್ಸರ್ ಬರ್ತಾ ಇದೆ ಜನಸಾಮಾನ್ಯರಲ್ಲಿ, ಅವರಲ್ಲಿ ಈ ವಿಧಾನಗಳನ್ನು ಅನುಸರಿಸೋದ್ರಿಂದ ಅದು ಬರದೇ ಇದ್ದ ಹಾಗೆ ಖಂಡಿತವಾಗೂ ನಾವು ತಡಿಬಹುದು. ಈಗ ನಾನು ಎಲ್ಲ ತಿಳಿಸಿದ ಎಲ್ಲ ವಿಚಾರಗಳು ಜನಸಾಮಾನ್ಯರಲ್ಲಿ ಪ್ರತಿನಿತ್ಯ ನಾವು ನೋಡುವಂತಹದ್ದು ಅಥವಾ ನಾವು ಮಾಡುವಂತಹದ್ದು. ಹಾಗಾಗಿ ಇವುಗಳ ಬಗ್ಗೆ ಒಂದು ಗಮನ ಹರಿಸಿದರೆ ಖಂಡಿತವಾಗ್ಲೂ ಈ ಒಂದು ಭಯಾನಕ ಕಾಯಿಲೆಯಿಂದ ನಾವು ಖಂಡಿತವಾಗ್ಲೂ ಗುಣಮುಖರಾಗ್ಬೋದು ಅಥವಾ ಈ ಕಾಯಿಲೆ ಬರದಿದ್ದ ಹಾಗೆ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಬಹುದು. ನಮಸ್ಕಾರ.